ಹಾಂ ಬಂಧುಗಳೇ, ನಮಸ್ಕಾರ. ನಾವು ಇಂಡಿ ಸಮೀಪದಲ್ಲಿ ಬಂದಿದ್ದೀವಿ. ಈಗ ಇವು ಟ್ರ್ಯಾಕ್ಟರ್ ಹಿಂದ್ಗಡೆನೇ ಇದ್ದೀವಿ. ಈಗ ಮುಂದೆ PSI ಅವರು ಕೂಡ ಬಂದು ನಿಂತಿದ್ದೀನಿ ಅಂತೇಳಿ ಹೇಳಿದ್ದಾರೆ. ಇವು 3 ಟ್ರ್ಯಾಕ್ಟರ್ಗಳು ಹೋಗ್ತಾ ಇದ್ದಾವೆ ಮುಂದೆ. ಇಂಡಿ ಸಮೀಪದಲ್ಲಿ ಈಗ ಸುಮಾರು 1.5 ಕಿಲೋಮೀಟ್ರಿಂದ 2 ಕಿಲೋಮೀಟರ್ ಅಷ್ಟೇ ಬಾಕಿ ಇರೋದು. ಸೊ ಹಂಗಾಗಿ ಈ ಮುಂದೆ PSI ಅವರು ಕೂಡ ನಿಂತಿದ್ದಾರೆ ಅಂತೇಳಿ ನಮಗೆ ಫೋನ್ ಕರೆ ಮಾಡಿ ಹೇಳಿದ್ದಾರೆ. ಸೊ ಅದನ್ನು ನೋಡೋಣ, ಅವರ ಗಮನಕ್ಕೆ ತಂದು ಅವರಿಗೆ ಒಪ್ಪಿಸಿ ನಾವು ಹೋಗ್ಬೇಕಂತೇಳಿ ನಾವು ಎಲ್ಲಿ ಹೋಗಿಲ್ಲ. ಸೊ ಟ್ರ್ಯಾಕ್ಟರ್ಗಳು ಹಿಂದೆನೇ ಹೋಗ್ತಾ ಇದ್ದೀವಿ. ಈಗ ಆ ಟ್ರ್ಯಾಕ್ಟರ್ಗಳು ಮುಂದೆ ಹೋಗಿ ಪೊಲೀಸರಿಗೆ ನಾವು ಹೇಳುವಂಥ ಕೆಲಸ ನಾವು ಮಾಡ್ತೀವಿ. ಬರ್ತಾ ಇದೆ ಟ್ರ್ಯಾಕ್ಟರ್ಗಳು, ನೀವು ಅವ್ರನ್ನ ನಿಲ್ಲಿಸಿ ಅವರಿಗೆ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಹೇಳಿ ನಾವು ಲೈವನ್ನು ಮುಕ್ತಾಯ ಮಾಡ್ತೀವಿ. ಅಷ್ಟುವರೆಗೂ ಈ ಲೈವನ್ನು ಹಾಗೆ ಇಟ್ಕೋತೀವಿ. ಸರ್, ಆದಷ್ಟು ಬೇಗ ಹೋಗಲಿ, ಯಾಕಂದರೆ ಅವರು ಪೊಲೀಸರು ಬೇರೆ ವಿಚಾರದಲ್ಲಿ ಕೂತಿರಬಾರ್ದು, ಇವ್ರು ಹೋಗಿರಬಾರ್ದು ಅಂತ. ನೋಡ್ಬೋದು ಬಂಧುಗಳೇ, ಇವು 3 ಟ್ರ್ಯಾಕ್ಟರ್ಗಳು ಈ ಕಡೆಯಿಂದ 4-5 ರಸ್ತೆಗಳಿಂದ 20-30 ಟ್ರ್ಯಾಕ್ಟರ್ಗಳು ಮರಗಳನ್ನು ತುಂಬಿಕೊಂಡು ಸಾಯಂಕಾಲ ಅಷ್ಟೇ ಅವರು ಬರುವಂಥ ಕೆಲಸ. ಅಂದರೆ ಸಾಯಂಕಾಲ ಯಾರೂ ನೋಡಲ್ಲ ಅಂಥೇಳಿ ಸಾಯಂಕಾಲನೇ ಇವರು ತುಂಬಿಕೊಂಡು ಬರುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ರಾತ್ರಿ ಕಳ್ಳರು ಅಂದರೆ ಸಾಯಂಕಾಲ ಯಾರೂ ನೋಡಲ್ಲ ಅಂತ ಅವ್ರಿಗೆ ಅಧಿಕಾರಿಗಳೇ ತಿಳಿಸಿರ್ತಾರೆ.
ರಾತ್ರಿ ಕಳ್ರು ಇವೆಲ್ಲ
ಅರಣ್ಯ ಅಧಿಕಾರಿಗಳು, ನೀವು ಸಾಯಂಕಾಲ ತುಂಬ್ಕೊಂಡು ಬನ್ನಿರಿ, ನಾವು ಇರಲ್ಲ, ನಮಗೆ ಯಾರು ಫೋನ್ ಕರೆನೂ ಮಾಡಲ್ಲ, ನೀವು ಆರಾಮ್ ಸರಿ ನೀವು ಕೆಲಸ ನೀವು ಮಾಡ್ಕೊಂಡು ಹೋಗಿ ಅಂಥೇಳಿ ಅವ್ರು ಇಟ್ಟು ಕೈ ಬಿಸಿ ಮಾಡಿರ್ತಾರೆ.
ಬೆಕ್ಕ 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 ಕಣ್ಣು ಮುಚ್ಚಿ
ಅದನ್ನು ಉಪಯೋಗಿಸ್ಕೊಂಡು ಅವ್ರು ಆರಾಮವಾಗಿ ಮಲಗಿರುವ ಥರ ಕೂತಿದ್ದಾರೆ. ಅಂದರೆ ಇಲ್ಲಿ ಏನೋ ನಡೆದೇ ಇಲ್ಲ, ಇಂಡಿ ಒಳಗಡೆ ಯಾವುದೇ ಅಕ್ರಮವಾಗಿ ಮರವನ್ನು ಕಡ್ಕೊಂಡು ಹೋಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಆರಾಮಾಗಿ ರಾಜಾರೋಷವಾಗಿ ಕೂತಿದ್ದಾರೆ ಅಂತ ಇಲ್ಲಿ ಕಂಡು ಬರ್ತಾ ಇದೆ ಅರಣ್ಯ ಅಧಿಕಾರಿಗಳಿಗೆ.
ಅಲ್ರಿ, ಅವ್ರ ಅರಣ್ಯ ಅಧಿಕಾರಿ ತಿಳ್ಕೊಂಡಾರ, ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕೊಡೋದು ಗೊತ್ತಾಗಲ್ಲ ಅಂತ.
ಏನು ಅವ್ರು ಏನ್ರಿ, ಅವ್ರಿಗೆ ಏನು ಹೋಗ್ತದ, ಗೌರ್ಮೆಂಟ್ ಪಗಾರ ಬರ್ತದ, ಈ ಕಡೆ ಎಷ್ಟು ಕೈ ಬಿಸಿ ಮಾಡ್ತಾರ ಸಾಕು, ಅವ್ರಿಗೆ ಏನಾಗಬೇಕಾಗಿದೆ, ಈ ನಾಡು ಉಳಿಲಿ ಹಾಳಾಗಿ ಹೋಗ್ಲಿ, ಅವ್ರಿಗೇನು?
ಮಳೆ ರೈತರ ಮರ ಕಡೋದು ಮಳೆ ಎಲ್ಲಿ
ಅವ್ರಿಗೆ ಏನಾಗುದು ಸರ್, ಅವ್ರಿಗೆ ಏನಾಗುದು ಹೇಳ್ರಿ? ಸಾಯ್ಲಿ ಜನ ಸತ್ರು ಅವ್ರಿಗೆ ಏನಾಗೋದು? ಪೇಮೆಂಟ್ ಬಂದಂಗೆ ಬರುತ್ತೆ, ನಾವು ಆರಾಮಾಗಿರ್ತೇವೆ ಅನ್ನೋದು ಅವ್ರಿಗೆ ಒಂದು ಭರವಸೆ ಇದೆ, ಸಾಕು, ಕೈ ಇಟ್ಟು ಬಿಸಿ ಆಗ್ತದೆ. ಟಿಮ್ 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 ಅಂತೀವಲ್ಲ ನಾವು ನಮ್ಮ ವಿಷಯದಲ್ಲಿ ನಾವು KRS ಪಕ್ಷದವರು ಯಾವಾಗಲೂ ಟಿಮ್ ಟಿಮ್, ಅಧಿಕಾರಿಗಳಿಗೆ ಟಿಮ್ ಟಿಮ್ ಸಿಕ್ಕರೆ ಸಾಕು ಅನ್ನೋ ರೀತಿಯಲ್ಲಿ ಅವರು ಇದ್ದಾರೆ. ಅಷ್ಟು ಬೇಜವಾಬ್ದಾರಿತನದ ಅಧಿಕಾರಿಗಳು ಇಲ್ಲಿ ಇಂಡಿಯಲ್ಲಿ ಕೂಡ ಇದ್ದಾರೆ ಅನ್ನೋದು ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಆ ರೀತಿ ಮಾಡಬಾರ್ದು. ಮೇಲಧಿಕಾರಿಗಳನ್ನು ಅದನ್ನು ಗಮನ ಇಟ್ಕೊಂಡು ಅದನ್ನು ಯಾವುದೇ ರೀತಿಯಲ್ಲಿ ಇಂಥ ಮರಗಳನ್ನು ಕಡಿಯುವಂಥ, ಅಕ್ರಮ ಮರಗಳನ್ನು ಕಡಿಯುವಂಥದ್ದು ನಿಲ್ಲಿಸಬೇಕು ಅಂದು ನಾವು ಅವರಲ್ಲಿ ಮನವಿ ಮಾಡ್ಕೋತೀವಿ. KRS ಪಕ್ಷ ಯಾವಾಗಲೂ ಒಳ್ಳೆಯದನ್ನೇ ಮಾಡುತ್ತೆ, ಒಳ್ಳೆಯದನ್ನೇ ಬಯಸುತ್ತೆ. ಹಾಗಾಗಿ ಈ ರಾಜ್ಯದ ಈ ಜನತೆ ಬದಲಾವಣೆ ಆಗಬೇಕು ಅಂತ, ನಾವು ಯಾವಾಗ ಬದಲಾವಣೆ ಆಗ್ತೀವೋ ಆವಾಗ ನಮ್ಮ ರಾಜ್ಯವನ್ನು ಕೂಡ ಬದಲಾವಣೆ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಜನ ಬದಲಾಗ್ಬಾರ್ದು, ದೇಶ ಬದಲಾಗ.
ಬದಲಾಗಲ್ಲ, ಅದು ಅಂತೂ ಕಡಖಂಡಿತವಾಗ್ಲಿ. ಇಷ್ಟೊತ್ತಿಗೆ ನಾವು KRS ಪಕ್ಷದವರು ಒಬ್ಬರು ಅಧಿಕಾರದಲ್ಲಿದ್ದರೆ ಇವತ್ತಿಗೆ ಆ ಕ್ಷೇತ್ರನೇ ಬದಲಾವಣೆ ಆಗಿ ಹೋಗ್ತಿತ್ತು. ಆದರೆ ಜನರಿಗೆ ಏನಾಗ್ಬಿಟ್ಟಿದೆ, ಇವರು ಅದೇ ರೀತಿಯಲ್ಲಿ ಏನೋ ನಡ್ಕೊಂಡು ಹೋಗ್ಬಹುದು ಅಂತ, ಅದು ಖಂಡಿತವಾಗ್ಲೂ ಇಲ್ಲ.
ಇದೊಂದು ಸಣ್ಣ ಉದಾಹರಣೆ ತಗೋರೆ, ಈ ಗಾಡಿಗಳು ತಾಂಬಾಪುರ ಬಂದವು, ಅಲ್ಲಿಂದ ಇಲ್ಲಿಗೆ ಬರ್ತಾನೆ, ಯಾವ ಸಾರ್ವಜನಿಕ ಗಮನಕ್ಕೆ ಬಂದಿಲ್ಲ.
ಹಾ ಹೌದು,
ಸಾರ್ವಜನಿಕರು ನೋಡ್ರಿ ಸರ್, ಆದ್ರೂ ಪೊಲೀಸರು ಮಾಹಿತಿ
ಹೇಳಲ್ಲ. ಅವ್ರಿಗೆ ಭಯ ಸರ್, ಭಯ ಭಯ ಅಂದ್ರೆ ನಮಗೇನಾದ್ರೂ ಯಾರಾದ್ರೂ ಏನಾದ್ರು ಮಾಡ್ತಾರ.
ಎಲ್ಲಿ ಭಯ ರೀ? ಅವ್ರು ಅಲ್ಲಾಗಿಂದ ಒಂದು ಸಣ್ಣ ಗಿಡ ಕಡಿದ್ರೆ ಕೊಡ್ಲಿ ಬಡಿಗೆ ತೊಗೊಂಡ್ ನಿಂದಿರ್ತಾರೆ ಜಗಳಕ್ಕೆ.
ಹೌದು ಹೌದು
ಮತ್ತು ಇದು ಅವ್ರದ್ದೇ ಅಲ್ಲ, ಸರ್ಕಾರಿ ಜಾಗ ಅವ್ರದ್ದೇ ಅಲ್ಲ ಸರ್.
ಹೌದೇ, ಅವ್ರದ್ದೇ. ಇಲ್ಲೇ ನಿಂತಿದ್ದಾರೆ, ಇಲ್ಲೇ ನಿಂತಿದ್ದಾರೆ, ಹಾಂ ಇಲ್ಲೇ ನಿಂತಿದ್ದಾರೆ.
ಸರ್ಕಾರಿ ಮರ ಅಂದ್ರೆ ಸಾರ್ವಜನಿಕ.
ಪೊಲೀಸರು ಇಲ್ಲೇ ಇದ್ದಾರೆ. ಅವರು ಒಳ್ಳೆ ಕೆಲಸ ಮಾಡಬೇಕು ಅಂತೇಳಿ ನಮ್ಮ ಸರ್ ಕೂಡ ಇಲ್ಲಿ ಬಂದಿದ್ದಾರೆ.
ನಮಸ್ಕಾರ ಸರ್.
ಹಾಂ ನಮಸ್ತೆ ಸರ್. ಆ ಸೈಡ್ ಹಾಕಿ, ಗಾಡಿ ಸೈಡ್ ಹಾಕಿ. ನಮಸ್ತೆ ಸರ್, ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ನಾವು ಲೈವಲ್ಲಿ ಇದ್ದೀವಿ ಸರ್, ದಯವಿಟ್ಟು ಕ್ಷಮಿಸಬೇಕು. ಸೊ ಹಂಗಾಗಿ ಇಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಇಲ್ಲೇ ಟ್ರ್ಯಾಕ್ಟರ್ಗಳು ಕೂಡ ಬರ್ತಾ ಇದೆ. ಸೊ ಹಂಗಾಗಿ ದಯವಿಟ್ಟು ಸಹಕರಿಸಬೇಕು. ಈ ಕಡೆ ಹಾಕಿ ಸರ್, ನೀವು ಬೈಕನ್ನು ಈ ಕಡೆ ಹಾಕಿ ಸರ್. ದಿನಂಪ್ರತಿ ಸರ 20ರಿಂದ 30 ಟ್ರ್ಯಾಕ್ಟರ್ಗಳು ತುಂಬ್ಕೊಂಡು ಹೋಗ್ತಾ ಇದಾವೆ ಅಂತೇಳಿ ನಮಗೆ ಗಮನಕ್ಕೆ ಬರ್ತಾ ಇದೆ ಸರ್.
ಅವೇನು ರೈತರ್ದ ಏನದು
ಯಾರ್ದು ಗೊತ್ತೇ ಇಲ್ಲ ಸರ್ ನಮಗಾದ್ರೂ ಏನು ಬೇಕು.
ಸರ್, ಟ್ರ್ಯಾಕ್ಟರ್ಗಳು ನಂಬರ್
ಎನ್ಕ್ವೈರಿ ಮಾಡೋದಾಗ ಗೊತ್ತಾಗಲ್ಲ.
ಹಾಂ
ಇರಂಗಿಲ್ಲ
ಮಾಡೋಣ
ಹಾಂ.
ಮಾಡಿ ಸರ್, ಒಳ್ಳೇದು ಮಾಡೋಣ.
ಮಾಡೋದು ಅಂದ್ರೆ
ನೀವು ಬಂದಿದ್ದೀರಾ, ತಮಗೆ ಧನ್ಯವಾದ ಸರ್. ನಮ್ಮ ಸ್ಪಂದನೆ ಮಾಡಿ ಬಂದಿದ್ದೀರಲ್ಲ.
ಇಲ್ಲ, ನಾವು ಬೇರೆ ಕಡೆ ಇದ್ವಿ, ಮತ್ತು ಆಯ್ತು ನಿಮ್ಮ ಫೋನ್ ಬಂತ ಹೋಗಿ ಬರೋಣ ಬರ್ರಿಪ್ಪ ಅಂತ ಹೇಳಿ ಬಂದೆ.
ಹಾಂ ಹಾಂ
ಮತ್ತು ನೀವು ನಾ ಬರೋದು ಒಂದು 5 ನಿಮಿಷ ಲೇಟ್ ಆಯ್ತು, ನೀವು ಮುಂದೆ
ಹೌದೌದು ಸರ್, ಖುಷಿ ಆಯ್ತು ಸರ್,
ಹಾಂ,
ಬಂದಿರ್ಬೇಕಂತ ತಿಳ್ಕೊಂಡು ಇಲ್ಲೇ ಇದು ಮಾಡಿದ್ವಿ.
ಖುಷಿ ಆಯಿತು. ಓಕೆ, ನನ್ನ ಹೆಸರು ಅಶೋಕ್ ಅಂತ ಹೇಳಿ.
ತಮ್ಮ ಹೆಸರು ರೀ? ಏನು ರೀ?
ಅಶೋಕ್.
ಇಲ್ಲೇ ಪ್ರಾಪರ್ ಅನ್ರಿ ಇಲ್ಲೇ?
ಹಾಂ ಸರ್, ಇಲ್ಲೇ ಸರ್
ಇಲ್ಲ, ಎಲ್ಲಾರು ಕೂಡಿ ಸಾಮಾಜಿಕ ಕೆಲಸಗಳನ್ನ ಮಾಡ್ಬೇಕಾಗತ್ತೆ.
ಮಾಡ್ಬೇಕಂತೇಳಿ. ಹೌದು ಸರ್.
ಎಷ್ಟಾಗತ್ತೆ ಅಷ್ಟು ಮಾಡೋದ್ರಿ,
ಹಾಂ
ಮಾಡೋದು ಸಾಧ್ಯ ಆದಷ್ಟು ಎಲ್ಲರೂ ನಾವು ಸುಧಾರಣೆ ಮಾಡ್ತೀವಿ ಅಂತಂತೂ
ಸಂಪೂರ್ಣ ಅಂತೂ ಮಾಡೋಕ್ಕಾಗಲ್ಲ ರೀ. ಹಾಂ,
ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಅವ್ರವ್ರು ತಿಳ್ಕೊಂಡು ಮಾಡ್ಬೇಕು ರೀ.
ಹಾಂ, ಸಾರ್ವಜನಿಕರ ಯಾವಾಗ ಬದಲಾವಣೆ ಆಗ್ತಾರೆ ಅವಾಗ ಎಲ್ಲ ಸರಳವಾಗಿ ಆಗಿರುವಂಥದ್ದು
ಅವ್ರವ್ರು ತಿಳ್ಕೊಂಡು ಮಾಡ್ಬೇಕು ಕೆಲಸ. ಅಂದ್ರೆ ಭಾಳ ದೂರ ಬರ್ತೀರಿ.
ಆದ್ರೂ ನಾವುಗಳು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಕೈತಿ ಅಷ್ಟನ್ನು ನಾವು ಮಾಡ್ಬೇಕು.
ಅಷ್ಟು.
ಇಲ್ಲೇ ಇದೆ ಪ್ರಾಪರ್ ರೀ?
ಹೌದು ಸರ್.
ಇದೆ.
ತಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್.
ಹೊಸಮನೆ ಅಂತ ಹೇಳ್ರಿ.
ಹೊಸ ಮನೆ
ಹೊಸ ಮನೆ. ಹಾಂ
ನಮ್ಮ ಬಾಲ್ಕೋಟ್ ಡಿಸ್ಟಿಕ್ ರೀ.
ಅಂತೇಳಿ ಅವರು ಮೊನ್ನೆ ಬಂದಾರ, ನಾವು ಅವ್ರು ಕೂಡ
ಹೌದು ಸರ, ನೀವು ಅವ್ರು.
ಸರ್, ನಾವು ಒಬ್ಬರು ಟೈಮ್ ಅದ್ರಾಗ್ಯಾವ ರೀ.
ಅವ್ರದ್ದು ಬಾಗಲಕೋಟೆ,
ಬಾಲ್ಕೋಟಿಂದ ಬಂದೀನಿ ನಾನು.
ಹಾಂ ಹಾಂ ರೈಟ್ ರೈಟ್ ಸರ್.
ನಾವು ಗದಗಲಿಂದ.
ಈ ಮೊನ್ನೆ ಮೊನ್ನೆ ಬಂದ್ರಿ ಏನು ಸರ್?
ಎಲೆಕ್ಷನ್ ಪರ್ಪಸ್ ಈಗ ಒಂದು ರೀಸೆಂಟ್
ಮೊನ್ನೆ
ನೀವು?
20 ದಿವಸ ಆಯ್ತು.
ನಾ ಬಂದಲ್ಲ ಅವಾಗ. ಅದ ಇದು ಆಫ್ ಮಾಡ್ರಿ, ಅದು
ಹೌದು ಸರ್, ಲೈಟ್ ಆಫ್ ಮಾಡಿರಿ. ಹಾಂ ಬಂದು ಸರ್, ಗಾಡಿಗಳು ಬಂದು ಸರ್, ಇಲ್ಲೇ
ಈಗ 20 ದಿವಸ ಆಯ್ತು ರೀ. ಹೌದಾ?
ಅವು ಟ್ರ್ಯಾಕ್ಟರ್ ಅದಾವ ಏನದಾವ?
ಇವೇ ನೋಡಿ. ಹಾಂ ಟ್ಯಾಕ್ಟ್ರೇ ಸರ್,
ಅದ
ಹಾಂ,
ಇವೇ ಬಂದದ್ದು.
ಒಂದು ಎರಡು ಮೂರು ಮೂರು ಟ್ರ್ಯಾಕ್ಟರ್ ಅದ.
ಸೈಡ್ ಸೈಡ್ ಅಂತ ಕೆಳಗೆ ಏನು ಡಬಲ್ ಟೈಲರ್ ಅದಾವ
ಹೌದು ರೀ.
ಸಿಂಗಲ್ ಸಿಂಗಲ್ ಸರ್, 3 ಅದಾವೆ ಸರ್.
ಎಲ್ಲ ಅದಾವ.
ಇದು ಅದೇ
ಹಾಂ ಇವೇ ಇವೇ ಸರ್.
ಇದು ಅದೇ
ಹಾಂ 3 ಗಾಡಿ ಅದಾವೆ ಸರ್.
ಹಾಂ, ಮೂರು ಗಾಡಿ ಅವ.
ಬೇವಿನ ಕಣಿಗೆ
ಹಾಂ ಸರ್, ಲೈವ್ ಒಳಗೆ ಹೆಂಗೆ ಡ್ರೈವರ್ಟ್ ಮಾಡಲಿ?
ನೀವು ಲೈವ್. ಏ ಬರೀಪ್ಪ, ಎಲ್ಲಾರು ಬರೀಲ್ಲ. ಯಾವರು?
ಬರ್ರಿ, ಈ ಕಡೆ ರೋಡ್.
ಯಾವರು? ಫಾರ್ಮರ್.
ತಾಂಬ ತಾಂಬ.
ಅಂಬ. ಯಾರು ಗಿಡ ಯಾರು?
ಮಾಲಕ್ ತೋತಾನ.
ಯಾವ ಮಾಲಕ? ಎಲ್ಲದಾರ ಮಾಲಕರು?
ಇಲ್ಲಿ
ಇಂಡಿಯಾಗ ಅದಾರ. ಏನದ ಎಲ್ಲಿ ರೈತರು ಯಾರು ಏನೋ ಅದ್ರ ದಾಖಲೆಗಳು ಏನಾರ ಅದಾವ? ಕರಿ ನಿಮ್ಮ ಮಾಲಕನ ಕರಿ. ಮಾಲಕನ ಕರಿ. ಇಲ್ಲಪ್ಪ ಅಂತಂದ್ರೆ ನಾನು ಸ್ಟೇಷನ್ಗೆ ಹಚ್ತೇನೆ, ಲೀಗಲ್ ಆ್ಯಕ್ಷನ್ ತಗೋತೇನೆ.
ಓಕೆ, ಅವರ ಮಾಲಕರಿಗೂ ಕೂಡ ಕರೆಸಿ ಅವರ ಮೇಲೆ ವಿಚಾರಣೆ ಮಾಡಿ ಅವ್ರ ಮೇಲೆ ಕ್ರಮವನ್ನು ತಗೋತೀನಿ ಅಂತೇಳಿ ಸರ್ ಕೂಡ ಹೇಳಿದ್ದಾರೆ. ಅದನ್ನು ನೋಡೋಣ ಮುಂಬರುವ ದಿನಗಳಲ್ಲಿ ಏನು ಮಾಡ್ತಾರೆ ಅಂತ. ಇಷ್ಟಕ್ಕೆ ಇಲ್ಲಿ ಲೈವನ್ನು ಇಲ್ಲಿ ಮುಕ್ತಾಯ ಮಾಡ್ತೀವಿ.
ಓಯ್ ಬರ್ರಿ.
ಸರ್ಗಂತೂ ನಾವು ಒಪ್ಸಿದ್ದೀವಿ, ಇದನ್ನು ಅವರು ಕ್ರಮವನ್ನು ತಗೋತಾರೆ ಅಂತ ನಾವು ಭರವಸೆಯನ್ನು ಕೂಡ ಕೊಡ್ತಾ ಇದ್ದೀವಿ.
ಈಗ ಟ್ರ್ಯಾಕ್ಟರ್ ನಿಮ್ಮ ಟ್ರ್ಯಾಕ್ಟರ್ ಮಾಲಕರ ಯಾರು?
ಸೊ
ಇಲ್ಲಿ ಟ್ರ್ಯಾಕ್ಟರ್
ಟ್ರ್ಯಾಕ್ಟರ್ ಯಾರು? ಟ್ರ್ಯಾಕ್ಟರ್ದವರ ಕಟ್ಟಿಗೆ ತೊಗೊಂಡಾರೋ? ಟ್ರ್ಯಾಕ್ಟರ್ ಮಾಲಕರು ಬೇರೆ, ಕಟ್ಟಿಗೆ ಮಾಲಕರು ಬೇರೆ.
ಆಯಿತು, ಅವರು ವಿಚಾರಣೆ ಮಾಡ್ತಾ ಇದ್ದಾರೆ, ನೋಡೋಣ ಅವ್ರು ಏನು ಮಾಡ್ತಾರೆ ಅಂತ.
ಎಲ್ಲ ಅವರೇ ಮೂರು.
ಇಷ್ಟು ಹೇಳಿ ಇಲ್ಲಿ ಲೈವನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲ ರಾಜ್ಯ ಜನತೆಗೂ ಕೂಡ ನಮಸ್ಕಾರಗಳು.
ಹಾಂ,
ಜಮ್ಮು ಜಮ್ಮು
ಜಂಬು ಎಲ್ಲಿ? ಇಲ್ಲೇ ಇರ್ತಾರೆ ಇಂಡಿ ಒಳಗೆ. ಫೋನ್ ಹಚ್ಚಿರ ಬಾ ಅಂತ.
ಈಗ ಆದಷ್ಟು ಲಘು ಬರ್ಬೇಕು ಅವ್ರು. ಹಾಂ, ಇಲ್ಲಾಂದ್ರೆ ನಾನು ತೊಗೊಂಡು ಹೋಗತ್ತೆ. ಆದ್ರೆ ಎಲ್ಲ ಲೀಗಲ್ ದಾಖಲಾತಿಗಳನ್ನು ಕೊಟ್ಟರೆ ನಂದೇನಿದೆ.
ಗಾಡಿ ಎಲ್ಲ ಪೇಪರ್ಸ್.